ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ, ಶಾಸಕ ಶರಣಗೌಡ ಕಂದಕೂರ್ ಭವಿಷ್ಯ. ಶ್ರೀ ಭಗವಾನ್ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದು ಶಾಸಕ ಶರಣಗೌಡ ಕಂದಕೂರ್. ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಸೈದಾಪುರ ಕರಿಬೆಟ್ಟ ಹೈವೇ ರಸ್ತೆ ಹತ್ತಿರ ಶ್ರೀ ಭಗವಾನ್ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಗೋಲಾಪಲ್ಲಿ ವಾಲ್ಮೀಕಿ ಆಶ್ರಮದ ವಾರದಾನಂದೇಶ್ವರ ಸ್ವಾಮಿ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಮೂರ್ತಿ ಪುತ್ಥಳಿ ಅನಾವರಣ ಮಾಡಿದರು. ಈ ಸಂದರ್ಭದಲ್ಲಿ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಶರಣಬಸಪ್ಪ ದರ್ಶನ್ಪುರ್ ಜ್ಯೋತಿ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗುರ್ಮಿಟಿಕಲ್ ಶಾಸಕರಾದ ಶರಣಗೌಡ ಕಂದಕೂರ್ ಬಾಯ್ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸುರಪುರ ಶಾಸಕ ರಾಜ್ ವೇಣುಗೋಪಾಲ್ ನಾಯಕ್, ಬಸಣ್ಣಗೌಡ ದದ್ದಾಲ್, ರಾಜಶೇಖರ್ ನಾಯಕ್, ಗೌಡಪ್ಪ ಗೌಡ ಅಲ್ಹದ್, ಶ್ರೀ ಶಾಣಿಕ್ ಕುಮಾರ್ ದೋಕಾ, ಯಾದಗಿರಿ ನಗರಸಭೆ ಅಧ್ಯಕ್ಷರು ಲಲಿತಾ ಅನಪೂರ್, ಉತ್ತರ ಕರ್ನಾಟಕ ವಾಲ್ಮೀಕಿ ನಾಯಕ ಸಂಘದ ರಾಜ್ಯಾಧ್ಯಕ್ಷರು ಮಾರಪ್ಪ ನಾಯಕ್, ಸೈದಾ
ಇದೀಗ ತಾನೇ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ವೇದಿಕೆಯಿಂದ ನಿರ್ಗಮಿಸಿರ್ತಕ್ಕಂಥ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣಬಸಪ್ಪಗೌಡ ದರ್ಶನಾಪುರ ಅವರೇ, ಸಮಾಜದ ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ವಿ.ಎಸ್. ಉಗ್ರಪ್ಪನವರೇ, ಸಹೋದರಿ, ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂಥ ಪಕ್ಕದ ಜಿಲ್ಲೆಯ ಶಾಸಕರಾಗಿರ್ತಕ್ಕಂಥ ಕರೆಮಕ್ಕವರೇ, ಮತ್ತೋರ್ವ ಆತ್ಮೀಯರು, ನಮ್ಮ ಜಿಲ್ಲೆಯ ಯುವಕ ಸ್ನೇಹಿತ ಶಾಸಕರಾಗಿರ್ತಕ್ಕಂಥ ರಾಜಾ ವೇಣುಗೋಪಾಲ್ ನಾಯಕ್ ಅವರೇ, ರಾಯಚೂರು ಜಿಲ್ಲೆಯ ಗ್ರಾಮೀಣ ಪ್ರದೇಶದ ಶಾಸಕರಾಗಿರ್ತಕ್ಕಂಥ ಸಹೋದರ ಬಸನಗೌಡ ದದ್ದಲ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಮ್ಮ ಸಮಾಜದ ಬಗ್ಗೆ ವಿಚಾರಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ ಮರಿಯಪ್ಪ ಮಗ್ದಾಪುರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹಿರಿಯರೇ, ಯುವಕ ಸ್ನೇಹಿತರೇ, ಪತ್ರಕರ್ತ ಮಿತ್ರರೇ, ಮಾನ್ಯ ಸಚಿವರಲ್ಲಿ ನಾನು ಒಂದನ್ನ ಮನವಿ ಮಾಡ್ತಕ್ಕಂಥದ್ದಿಷ್ಟೇ. ತಮ್ಮ ಸಮಾಜದ ಎಲ್ಲ ಯುವಕ ಸ್ನೇಹಿತರು ಬಂದು ಕಾಲಾಂತರದಿಂದ ಆಗ್ಲಿಲ್ಲ. ನಮ್ಮ ಸಮಾಜಕ್ಕ ಈ ಮೂರ್ತಿ ಪ್ರತಿಷ್ಠಾಪನೆಗೆ ಯಾರನ್ನಾದ್ರೂ ನಾಯಕರನ್ನ ನೀವು ಕರೆಸಲೇಬೇಕು ನಮ್ಮ ಭಾಗಕ್ಕ ಅಂತ ತಿಳ್ಕೊಂಡು ಹೇಳಿದಾಗ, ಯುವಕ ಸ್ನೇಹಿತರು ಬಹಳ ಜನ ಸಂಘಟಕರು ಬಂದಾಗ ಹೇಳಿದೆ, ಇಲ್ಲ, ನಮ್ಮ ಭಾಗಕ್ಕ ನಮ್ಮ ಜಿಲ್ಲೆಗೆ ಮಂತ್ರಿಗಳಾದ್ಮೇಲೆ ಸತೀಶ್ ಜಾರಕಿಹೊಳಿ ಅವ್ರು ಬಂದಿಲ್ಲ, ಅಧಿವೇಶನ ಇದೆ, ಅಧಿವೇಶನದಲ್ಲಿ ನಾನು ಹೋಗಿ ಮನವಿ ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ, ಅಧಿವೇಶನ ದಿನ ಹೇಳಿದೆ, ಸರ್, ಈ ತೀರ ಗುರ್ಮಿಟ್ಕಲ್ ಕ್ಷೇತ್ರದ ವ್ಯಾಪ್ತಿಗೆ ಸೈದಾಪುರ ಹೋಬಳಿ ರಾಷ್ಟ್ರೀಯ ಹೆದ್ದಾರಿ ಮುಖ್ಯ ರಸ್ತೆಯಲ್ಲಿದೆ, ತಾವು 6ನೇ ತಾರೀಕು ಬರಕ್ಕಾಗತ್ತಾ ಸರ್ ಅಂತ ಕೇಳಿದೆ. ಶರಣಗೌಡ ಒಂದು ವಾರ ಇಲ್ಲೇ ಇರ್ತೀವಿ, ಒಂದು ವಾರದೊಳಗೆ ತಮ್ಗ ಸಮಯನ ತಿಳಿಸ್ತೀನಿ ಅಂತ ತಿಳ್ಕೊಂಡು ಹೇಳಿದ್ರು. ಹೇಳಿದ 2 ದಿನದಾಗೆ ಎಲ್ಲ ಸಮಾಜದವರು ಬಂದು ಸಚಿವರಿಗೆ ಭೇಟಿಯಾದರು. ನಮ್ಮ ಭೇಟಿಗೆ, ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರತಕ್ಕಂಥ ಸತೀಶ್ ಜಾರಕಿಹೊಳಿ ಇಡೀ ಗುರುಮಿಟ್ಕಲ್ ಮತಕ್ಷೇತ್ರದ ಜನತೆ ಪರವಾಗಿ, ಸಮಾಜದ ಪರವಾಗಿ, ವೈಯಕ್ತಿಕವಾಗಿ ನನ್ನ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಸಮಾಜದ ಬಗ್ಗೆ ಬಹುತೇಕ ಹಿರಿಯರು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದಿದೆ.
2 ನಿಮಿಷ.
ಮಾನ್ಯ ಮರಿಯಪ್ಪ ನಾಯಕ್ ಅವರು ನನಗೆ ಸಂಬಂಧ ಅವ್ರ ಪಟ್ಟಿ ಬಹಳ ಜಗ್ಗಿ ಕೊಟ್ಟಿದ್ದಾರೆ ಗುರುಗಳೇ. ನನ್ನಿಂದ ಆಗ್ತಕ್ಕಂಥದ್ದು ಒಂದಿದೆ, ಅದನ್ನ ಒಂದು ಏನಪ್ಪ ಅಂತಂದ್ರೆ ಇವತ್ತು ಮಾನ್ಯ ಸಚಿವರನ್ನ ನಾನೇ ಆಹ್ವಾನ ಕೊಟ್ಟಿದ್ದೀನಿ. ಅವ್ರ ವೇದಿಕೆ ಮೇಲೆ ಸಮಾಜದವ್ರು ನೀವು ಏನ್ ಬೇಡಿಕೆ ಇಡ್ತೀರ ಅದನ್ನು ಕೊಡ್ಲೇಬೇಕಾಗಿರ್ತಕ್ಕಂಥ ಕರ್ತವ್ಯ ನಂದ. ಹಾಗಾಗಿ ವಾಲ್ಮೀಕಿ ಭವನನ ಬಳಿಚಕ್ರ ವ್ಯಾಪ್ತಿ ಅಥವಾ ಸೈದಾಪುರ ವ್ಯಾಪ್ತಿದಾಗ ಒಂದು 5 ನಿಮಿಷ ನಿಂದಿರಿಸ್ಬೇಕಪ್ಪ. ಸಮಾಜದ ಕಡೆಯಿಂದ ವಾಲ್ಮೀಕಿ ಭವನದ ಬಗ್ಗೆ ಪ್ರಸ್ತಾವನೆ ಮಾಡಿರ್ತಕ್ಕಂಥದ್ದಿದೆ. ತಾವೆಲ್ಲ ಒಂದು ಸ್ಥಳದ ಅವಕಾಶ ಹೇಳ್ತಾ ಇದ್ದೀನಿ. 1 ಕೋಟಿ ರೂಪಾಯಿ ವಾಲ್ಮೀಕಿ ಭವನಕ್ಕೆ ಅನುದಾನನ ನಾನು ಇವತ್ತೇ ಬಿಡುಗಡೆ ಮಾಡ್ತೀನಿ. ಯಾಕಂದ್ರೆ ಗುರುಗಳು ಹೇಳ್ತಿದ್ರು, ಬಹಳ ಕಷ್ಟಪಟ್ಟು ಈ ಸಮಾಜದ ಏಳಿಗೆ ಬಗ್ಗೆ ಅವರ ಕಷ್ಟಗಳನ್ನ ನಾವು ನೋಡ್ತಕ್ಕಂಥದ್ದು. ಗುರುಗಳವ್ರನ್ನ ನಾನು ಮೊದಲಿಗೆ ಭೇಟಿಯಾಗಿರ್ತಕ್ಕಂಥದ್ದು, ಗುರುಗಳು ನಾವು ಕಾಂತಾರ ಪಿಕ್ಚರ್ ನೋಡುವಾಗ ಭೇಟಿಯಾಗಿದ್ದೀವಿ. ಎಲ್ಲ ಈ ಸಂತರು ಎಲ್ಲರೂ, ಎಲ್ಲ ಶರಣರು ಅವತ್ತು ಆ ಫಿಲಿಂ ಥಿಯೇಟರ್ನಾಗ ಇದ್ರು.
ಹಿಡ್ಕಂದಿದ್ದೆ ಅಲ್ಲ, ನಾ ಹಿಡ್ಕಂದಿದ್ದೆ, ನೀವೇ ಕೊಟ್ರಿ ನಿಲ್ಸಿ ಅಂದ್ರೆ ಅದಕ್ಕೆ ಸುಮ್ಮನೆ ಅದ.
ಎಲ್ಲ 100-150 ಸ್ವಾಮಿಗಳು ನಾನು ಒಮ್ಮೆ ಅವತ್ತು ಗುರುಗಳನ್ನ ಭೇಟಿಯಾಗಿದ್ದೀವಿ. ಅವರ ಹೋರಾಟ ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಸಮಾಜದ ಯುವಕರು ಅರ್ಥ ಮಾಡ್ಕೋಬೇಕು. ನಾನು ಒಂದು ಮನವಿ ಮಾಡ್ತಕ್ಕಂಥದ್ದಿಷ್ಟೇ. ಮೊನ್ನೆ ಉಗ್ರಪುರ ರಾಮಕೃಷ್ಣ ಹೆಗ್ಡೆ ಅವ್ರ ಬಗ್ಗೆ ನೆನಪು ಮಾಡಿದ್ರು, ದೇವೇಗೌಡರನ್ನು ಸ್ವಲ್ಪ ಸ್ಮರಣೆ ಮಾಡ್ಬೇಕಾಗಿತ್ತೇನೋ ಅಂತ ತಿಳ್ಕೊಂಡು ನನ್ನ ವೈಯಕ್ತಿಕ ಭಾವನೆ ಸರ್. ನಾನು ಒಂದನ್ನ ಹೇಳ್ತಕ್ಕಂಥದ್ದಿಷ್ಟೇ. ನಮ್ಮ ಭಾಗದಲ್ಲಿ ಮಾನ್ಯ ಸಚಿವರಿಗೆ ಗುರುಗಳಿಗೆ ಹೇಳ್ತಕ್ಕಂಥದ್ದು, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಮುದಾಯ ಬಹಳ ಹಿಂದುಳಿರ್ತಕ್ಕಂಥದ್ದಿದೆ. ಈ ಒಂದು ಕಾರಣಕ್ಕೆ ನಾನು ಎಲ್ಲರಲ್ಲಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ. ತಾಯಂದರಲ್ಲಿ ಬಾಲ್ಯ ವಿವಾಹ ಬಹಳ ಇದೆ ಸರ್. ನಮ್ಮ ತಾಯಂದ್ರಿಗೆಲ್ಲ ಬಹಳ ಮನವಿ ಮಾಡ್ತಕ್ಕಂಥದ್ದು, ಒಂದು ಬಾಲ್ಯ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಸರ್ಕಾರ ಅನೇಕ ಸೌಲಭ್ಯಗಳನ್ನ ಕೊಡ್ತಾ ಇದೆ. ತಾವು ಆರ್ಥಿಕವಾಗಿ ಮೇಲೆ ಬರಬೇಕು, ಶೈಕ್ಷಣಿಕವಾಗಿ ಮೇಲೆ ಬರಬೇಕಂತ ಒಂದೇ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ಮನವಿ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಸರ್ಕಾರ ಇವತ್ತು ಸೌಲಭ್ಯಗಳನ್ನು ಕೊಡ್ತಾ ಇದೆ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ ರೀತಿಯಲ್ಲಿ ಎಲ್ಲ ಜಾತಿ ವರ್ಗದವರಿಗೆ ಇವತ್ತು ಸವಲತ್ತುಗಳನ್ನ ಕೊಡ್ತಾ ಇದೆ. ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಯುವಕ ಸ್ನೇಹಿತರು, ಇವತ್ತೇನು ನೀವು ಉತ್ಸಾಹದಿಂದ ಮೂರ್ತಿನ ಇವತ್ತೇನು ನೀವು ಮಾಡಿದಿರಿ, ದಿನ ಬೆಳಗಾದ್ರೆ ನೀವು ಯಾದಗಿರಿ ಬರ್ಬೇಕಾಗಿತ್ತು ಅಂದ್ರೆ ಮೂರ್ತಿನ ನೋಡ್ಬೇಕು, ಅವ್ರ ಹಾಕ್ಬಿಟ್ಟು ಅವ್ರು ನಡೆದು ಬಂದಿರತಕ್ಕಂಥ ದಾರಿ ಸಹೋದರಿ ಹೇಳ್ತಿದ್ರು ಹೆಂಗಿರ್ತಕ್ಕಂಥ ವಾಲ್ಮೀಕಿ ಅವರು ಯಾವ ತರ ಆದ್ರು ಅಂತ ತಿಳ್ಕೊಂಡು. ನಮ್ಮ ಜೀವನದಾಗ ಏನಾದ್ರೂ ಬದಲಾವಣೆ ಆಗ್ಬೇಕಾಗಿತ್ತು, ನಾವು ಬದಲಾವಣೆ ಆಗ್ಬೇಕು ಅಂದ್ರೆ ಆ ಮೂರ್ತಿಗೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸಾರ್ಥಕ ಆಗ್ಬೇಕಾಗಿತ್ತಂದ್ರೆ ಅವ್ರ ಜೀವನದಲ್ಲಿ ಅವ್ರ ಜೀವನ ಅವೆಲ್ಲ ಆಗ್ಬೇಕಾಗಿತ್ತು ಅಂತಂದ್ರೆ ಈ ಭಾಗದಾಗ ಉತ್ತರ ಕರ್ನಾಟಕದವರು ಬಹಳ ದಿನ ಆಗಿತ್ತು ಮುಖ್ಯಮಂತ್ರಿಗಳಾಗಿಲ್ಲ. ಸತೀಶ್ ಅಣ್ಣವ್ರು ಮುಖ್ಯಮಂತ್ರಿ ಆದ್ರೆ ಅದ್ರಾಗ ವೈಯಕ್ತಿಕವಾಗಿ ನಾನು ಸ್ವಾಗತ ಮಾಡ್ತೀನಿ, ಅದ್ರಾಗೇನಿಲ್ಲ. ವೈಯಕ್ತಿಕವಾಗಿ ಸರ್ ನೀವೇನಾದ್ರೂ ಆಗ್ಬೇಕಾಗಿತ್ತಂದ್ರೆ 28, 29ರ ಒಳಗೆ ಆಗ್ಬಿಡ್ಬೇಕು ದಯಮಾಡಿ. ಯಾಕಂತಂದ್ರೆ ಸರ್, ತಮ್ಮ ಸರಳತೆಯನ್ನ ವಿಧಾನಸೌಧೆಯಲ್ಲೇ ನಾನು ನೋಡಿದೆ. ಒಂದು ಉದಾಹರಣೆಯನ್ನು ಹೇಳ್ಬೇಕಾಗ್ತದೆ. ನಾನು ಕಳೆದ ವಿಧಾನಸಭೆಯಲ್ಲಿ ಬೆಳಗಾವಿ ಅಧಿವೇಶನದ ಒಂದು ಪ್ರಶ್ನೆ ಕೇಳಿದೆ. ಗುರುಮಿಟ್ಕಲ್ಕ ಒಂದು ಬೈಪಾಸ್ ರೋಡ್ ಬೇಕು ಅಂತ ಒಂದು ಪ್ರಶ್ನೆ ಕೇಳಿದೆ. ಆ ಪ್ರಶ್ನೆ ಕೇಳಿದಾಗ ಒಂದೇ ಉತ್ತರ ಕೊಟ್ಟರು ಮಂತ್ರಿಗಳು.
ವಲಯದ ಅಧ್ಯಕ್ಷರು ರವೀಂದ್ರನಾಥ್ ಮಲ್ಲೂರ್, ಪ್ರಧಾನ ಕಾರ್ಯದರ್ಶಿ ಪೋಲಪ್ಪ ಓಬಳಾಪುರ್ ಹಾಗೂ ವಾಲ್ಮೀಕಿ ಸಮುದಾಯದ ಎಲ್ಲ ಹಿರಿಯರು, ಮಹಿಳೆಯರು, ಸೈದಾಪುರಿನ ಸುತ್ತಮುತ್ತಲ ಜನರು ಬಂದು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಭಾಷಣದಲ್ಲಿ ಗುರುಮಿಟಿಕಲ್ ಶಾಸಕರಾದ ಶರಣಗೌಡ ಕಂದಕೂರ್ ಅವರು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದು ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಶಿಕ್ಷಣದಲ್ಲಿ ಹಿಂದುಳಿದ ಪ್ರದೇಶವಾಗಿದ್ದು ಎಂದು ತಿಳಿಸಿದರು. ಹಾಗೂ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಾಲ್ಮೀಕಿ ಭವನ ನಿರ್ಮಿಸಿ ಕೊಡುತ್ತೇನೆ ಹಾಗೂ ಯಾವುದೇ ಸಂದರ್ಭದಲ್ಲಿ ನಾನು ಸ್ಪಂದಿಸುತ್ತೇನೆ ಎಂದು ಹೇಳಿದರು. ಅರುಣ್ ಜೇಗರ್, C9 KANNADA, Gurmitkal.